ಹಲೋ ನಮಸ್ಕಾರ ಹೇಳಿ ಸರ್, ಫೋನ್ ಮಾಡಿದ್ರಿ ಯಾರು?
ಸರ್ ನಮಸ್ತೆ. ನಾಗರಾಜ್ ಅವರ, ನಾವು ಬನ್ನೂರಿಂದ ಸರ್.
ಹೇಳಿ, ತಾವ್ಯಾರು ಗೊತ್ತಾಗಿಲ್ಲ.
ನಾವು ಇಲ್ಲಿ ಕ್ಯಾಂಟೀನ್ ಹತ್ರ ಕೂತ್ಕೊತೀವಿ ಸರ್, ಗೋವಿಂದ್ ಅಂತ.
ಹೇಳಿ ಗೋವಿಂದವ್ರೆ,
ಏನು ಇಲ್ಲ ಸರ್, ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಏನಾಗೈತೆ ಅಂದ್ರೆ, ಯಾಕೆ ಮಾಡಿದ್ವು ಅಂದ್ರೆ ಅದೊಂದೇ ಉದ್ದೇಶಕ್ಕೆ ಮಾಡಿದ್ದು. ನಿಮ್ಗೆ ಈಗ ಈ ನಾಯಿ ಕಚ್ಬಿಟ್ರೆ ಇಂಜೆಕ್ಷನ್ ಇಲ್ಲ ಅಂತಾರಲ್ಲ ಸರ್, ಇದನ್ನೊಂಚೂರು ನಾವು ಕೇಳಕ್ಕಾಗಲ್ಲ, ನೀವಾದ್ರೆ ಕೇಳ್ತೀರಾ ಅಂತ ಮಾಡಿದೆ ಅಷ್ಟೇ.
ಹೇಳಿ. ಯಾವಾಗ ಕಚ್ಚಿತ್ತು, ಯಾವಾಗ ಕೇಳಿದ್ರಿ?
ಈಗ 4-5 ದಿನ ಆಯ್ತು ಸರ್, 5 ದಿನ ಆಯ್ತಾ, ಒಂದ್ ವಾರ ಆಯ್ತು. ಅವತ್ತು ಫಸ್ಟ್ ಡೋಸ್ಗೆ ಹೋಗಿದ್ದು, ಅವಾಗ್ಲೂ ಇಂಜೆಕ್ಷನ್ ಇಲ್ಲ ಅಂದ್ರು ನರಸೀಪುರಕ್ಕೆ ಹೋಗಿ ಹಾಕ್ಸ್ಕೊಬಂದು.
ಹಾ,
ಮತ್ತೆ ಇವತ್ತು ಸೆಕೆಂಡ್ ಡೋಸ್ಗೆ ಹೋಗಿದ್ದೋ, ಇವತ್ತು ಇಲ್ಲ ಅಂದ್ಬಿಟ್ಟು ನರಸೀಪುರಕ್ಕೆ ಹೋಗಿದ್ದೋ ನಾವು.
ಓಕೆ. ಯಾವ ಇಂಜೆಕ್ಷನ್ ಬೇಕಂತ ನಿಮ್ಗೆ ಡಾಕ್ಟರ್ ರೆಫರ್ ಮಾಡಿದ್ ಯಾವ ಇಂಜೆಕ್ಷನ್, ಯಾವ ಡಾಕ್ಟರ್ ರೆಫರ್ ಮಾಡಿದ್ರು?
ಡಾಕ್ಟರ್ ಅವರು ಬಂದ್ರಲ್ಲಿ ಹೆಸರು ಗೊತ್ತಿಲ್ಲ ಸರ್, ಪಾಪ ನಾವು ಅಷ್ಟೊಂದ್ ತಿಳ್ಕೊಂಡಿಲ್ಲ ಹುಡುಗ.
ಎಲ್ ತೋರ್ಸಿದ್ರಿ?
ಬನ್ನೂರು ಗೌರ್ಮೆಂಟ್ ಹಾಸ್ಪಿಟ್ಲ್ ಸರ್.
ಆಯ್ತು, ಅಷ್ಟು ಜನ ಇರೋದು 3 ಜನ ಡಾಕ್ಟರ್, ಅವ್ರು ಯಾರು ಗೊತ್ತಿಲ್ವಾ?
ಅವ್ರಿಗೆ ಸಾ ನಾನ ಹೋಗಿದ್ರ ಬೇಕಾದ್ರೆ ಕೇಳ್ಕೊ ಬರ್ಲಿ.
ಆಯ್ತು, ಏನಂದ್ರು ಈಗ ಬನ್ನೂರು ಹಾಸ್ಪಿಟಲ್ ಡಾಕ್ಟರ್ ಏನಂದ್ರು?
ಅವನ ಹುಡುಗ ಬಂದು ಅದೇ ಇಂಜೆಕ್ಷನ್ ಇಲ್ಲ ಇಲ್ಲಿ ನರಸೀಪುರಕ್ಕೆ ಹೋಗಿ ಅಂದ್ರು.
ಯಾವ ಇಂಜೆಕ್ಷನ್ ಹಾಕ್ಬೇಕು ಅಂತ ಹೇಳಿದ್ರು ಹೋಗ್ಲಿ ಡಾಕ್ಟ್ರು?
ನಾಯಿ ಕಚ್ಚೋದಕ್ಕೆ ಯಾವ ಇಂಜೆಕ್ಷನ್ ಅಂತ ಅವ್ನಿಗೆ ಏನ್ ಸರ್ ಗೊತ್ತು, ಪಾಪ ಗೊತ್ತಿಲ್ಲ ಸರ್.
ಸರ್ ಫಸ್ಟ್ TT ಹಾಕ್ತಾರೆ, ಅದು ಬಿಟ್ರೆ ಮೇಜರ್ ಇಂಜೆಕ್ಷನ್ ಯಾವ್ದು ಅಂತ ಅವರೇ ಬರೀತಾರೆ.
ಹಾ, ಬರ್ದವ್ರ ಸಹ ಬರ್ಕೊಡೋದೆಲ್ಲ ಯಾವ ಡೇಟು ಅಂತ.
ಅದರಲ್ಲಿ ಟಿಟಿನ ಕೇಳಿ, TT ಬಂದು ಕೇವಲ ಬರೀ 10 ರೂಪಾಯಿ ಅಷ್ಟೇ TT injection.
ಹಾ ಹಾ ಹಾ
ಮೇಜರ್ ಆಗಿದ್ರೆ ಮೇಜರ್ ಇಂಜೆಕ್ಷನ್ ಬೇರೆ ಇರುತ್ತೆ, ಅವ್ರಿಗೆ ಗೊತ್ತಿರಂಗೆ.
ಸರ್, ಮೇಜರ್ ಆಗೈತೆ, ತೊಡೆನೆ ಕಿತ್ತಾಕ್ಬಿಡೈತೆ ನಾಯಿ ಅದು.
ಅಯ್ಯಯ್ಯೋ, ಮತ್ತೆ ಇಂಜೆಕ್ಷನ್ ಇಲ್ಲ ಇಲ್ಲಿ.
ಇಂಜೆಕ್ಷನ್ ಇಲ್ಲ ಸರ್. ಈಗ ಎರಡನೇ ಡೋಸ್ಗೂ ಹೋಗಿದ್ದ, ಇಲ್ಲ ಅಂದ್ರೆ ಇವತ್ತು ನರಸೀಪುರಕ್ಕೆ ಹೋಗಿ ಹಾಕ್ಸ್ಕೊ ಬಂದ.
ಓಕೆ,
ನಮ್ದೇನ್ ಕಷ್ಟ ಅಂದ್ರೆ ನಮ್ ಬನ್ನೂರು ಇಷ್ಟು ದೊಡ್ಡ ಊರಲ್ಲಿ ನಾಯಿ ಕಚ್ಚಕ್ ಇಂಜೆಕ್ಷನ್ ಇಲ್ಲ ಅಂತಾರಲ್ಲ.
ಹೇಳಿಕೆ ಕೊಡಿ ಸರ್ ನೀವು. ನೋಡಿ, ಈಗ ಒಂದು ಆಡಿಯೋ ಹೇಳಿಕೆ ಕೊಟ್ಟಿದ್ದೀರಾ ನೀವು, ಇದು ರೆಕಾರ್ಡ್ ಆಗಿರುತ್ತೆ.
ಹಾ ಹೌದ್ ಸರ್, ಹೌದು ಸರ್.
ಆಯ್ತು, ಸುದ್ದಿ ಮಾಡಿ ಅಂದ್ರೆ ಸುದ್ದಿ ಮಾಡ್ತೀವಿ, ಆಯ್ತಾ?
ಮಹೇಂದ್ರ ಅಂತ ಅವರು ಬೀದನಳ್ಳಿ ಅವರು ನಾಯಿ ಕಚ್ಚಿಸ್ಕೊಂಡಿರೋರು.
ಓಕೆ,
ಹಾ, ಬೇಕಾದ್ರೆ ನೀವು ಹೆಸರು ಹೇಳಿ ಬೇಕಾದ್ರೆ ಮಹೇಂದ್ರ ಅಂತ ಆ ಪಾರ್ಟಿ ನಾಯಿ ಕಚ್ಚಿಸ್ಕೊಂಡಿರೋನು.
ಹ್ಮ್, ಓಕೆ ಓಕೆ,
ನಾವೀಗ ಕೂಲಿ ಮಾಡೋನು ಸರ್, ಪಾಪ ಅವ್ನು ಸೆಂಟ್ರಿಂಗ್ ಹೊಡ್ಕೊಂಡ್ ಮಾಡ್ತಾನ. ಅವ್ನೀಗ ಕೆಲ್ಸ ರಜೆ ಹಾಕೊಂಡು ನರಸೀಪುರಕ್ಕೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲ ಬಸ್ಸಲ್ಲಿ ಹೋಗಿ, ಇಲ್ಲಿಲ್ಲ ಅಂದ್ರೆ ಹೋಗುವ ಸರ್.
ಹ್ಮ್ ಹ್ಮ್, ಹೌದು ಹೌದು
ಈಗ ಬನ್ನೂರ್ಲಿ ಇಲ್ಲ ಈ ಚಿಕ್ಕ ಹಾಸ್ಪಿಟ್ಲ್ ಪಾಪ ಅಂತಂದ್ರೆ ಹೋಗುವ ಅಲ್ವಾ?
ಸರ್. ಚಿಕ್ಕ ಆಸ್ಪತ್ರೆ ಇದು ತಾಲೂಕ್ ಬೇಕು ಅಂತ ಓಡಾಡ್ತಿರೋರು ಮಹಾಶಯರು.
ಇಷ್ಟ ದೊಡ್ಡ ಹೋಬ್ಳಿಗೆ ನಾಯಿ ಕಚ್ಚಿದ್ರೆ ಇಂಜೆಕ್ಷನ್ ಇಲ್ಲ ಅಂದ್ರೆ ಹೆಂಗ್ ಸರ್
ಅಲ್ಲ, ತಾಲೂಕ್ ಹೆಡ್ ಕ್ವಾರ್ಟರ್ ತಾಲೂಕೋಸ್ಕರ ಹೋರಾಟ ಮಾಡ್ತಾರ ಪುಣ್ಯಾತ್ಮರು ಕೆಲವರು.
ಅಲ್ವಾ? ಅದೇ ನಮ್ ಕಷ್ಟ, ಇನ್ನೇನು ಇಲ್ಲ ನೋಡು. ಇಷ್ಟೆಲ್ಲಾ ಮಡಿಕ ಅನುಕೂಲ ಮಾಡಿ ನಾವು ನರಸೀಪುರ ಗಂಟು ದಣಿಬೇಕಲ್ಲ ಅಂತ ಅವತ್ತು ಹೋಗಿದ್ದೋ, ಮತ್ತೆ ಪುನಃ ಇವತ್ತು ಹೋದ್ರೆ ಇವತ್ತು ಅಲ್ಲಿಗೆ ರೆಫರ್ ಮಾಡಿದ್ರು ಅವರು.
ನೋಡಿ, ಇದು ಆಡಿಯೋ ರೆಕಾರ್ಡ್ ಆಗುತ್ತೆ. ನೀವೇನ ಇಷ್ಟಪಟ್ರೆ ಆಯ್ತು, ಇದನ್ ಸುದ್ದಿ ರೆಕಾರ್ಡ್ ಜನಕ್ಕೆ ಗೊತ್ತಾಗ್ಲಿ ಅಂತ ಸುದ್ದಿ ಮಾಡಿ ಅಂತಂದ್ರೆ, ಅದಕ್ಕೆ ಮಾತಾಡಿ ಅಂತಂದ್ರೆ ಮಾಡ್ತೀನಿ.
ಏ ಮಾಡಿಸ ಮಾಡಿಸ, ನಾನೇನ್ ತಪ್ಪಾಗಿ ಮಾತಾಡ್ತಾ ಇಲ್ವಲ್ಲ. ನಾವು ನಮ್ ಬೇಕಾದ್ ನ್ಯಾಯ ಕೇಳ್ತಾ ಇದ್ದೀವಿ ಅಷ್ಟೇ. ನೀವು ರೆಕಾರ್ಡ್ ಮಾಡಿ ಈ ಸುದ್ದಿನ ಬುಡಿ ನೀವು, ನಾನೇನ್ ಕೇಳಲ್ಲ ನಾನು ಯಾಕೆ?
ಅಲ್ಲ, ನನ್ಗೆ ಎಲ್ಲಾ ರೆಕಾರ್ಡ್ ಆಟೋಮೆಟಿಕ್ ಆಗುತ್ತೆ.
ಹಾ
ನಾವೊಬ್ಬ ಮೀಡಿಯಾ ಆದ್ರಿಂದ ಎಲ್ಲಾ ಕಡೆ ರೆಕಾರ್ಡ್ ಆಗುತ್ತೆ.
ಸರ್, ಅದಕ್ಕೆ ಮಾಡಿರೋದು.
ಹಾಗಾಗಿ
ಈಗ ನಿಮ್ಮ ಬನ್ನೂರ್ ನಾಗರಾಜ್ ಅಂತ ನಿಮ್ ಫೇಸ್ಬುಕ್ ಅಲ್ಲೇ ನಂಬರ್ ತಗೊಂಡಿರೋ, ನಮ್ಮ ಹತ್ರ ನಂಬರ್ ಇರಲಿಲ್ಲ, ಹುಡುಕಿ ತಗೊಂಡದ್ದ ಹುಡುಗ ಹಂಗ ಅಂದಲ್ಲ ಅನ್ಕಂಡೆ ನಿಮ್ಗೆ ಫೋನ್ ಮಾಡ್ತಾ ಇರೋದು ನಾನು.
thank you thank you sir. ಇವತ್ತು ಜನಪ್ರತಿನಿಧಿಗಳು ಕೆಲಸ ಮಾಡ್ಬೇಕು ಅಥವಾ ಅಧಿಕಾರಿಗಳು ಕೆಲಸ ಮಾಡ್ಬೇಕು.
ಹಾ ಹೌದು, ಹಾ ಸರ್.
ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಜನಪ್ರತಿನಿಧಿ ಕೇಳ್ತಾ ಇಲ್ಲ.
ಈಗ ಸೋಷಿಯಲ್ ಮೀಡಿಯಾನೇ ಸರ್ ಒಂಚೂರು ಮುಂದರಿತಾರದ, ಅದಕ್ಕೆ ನಿಮಗ್ ಮಾಡಿದೀನಿ.
ಜೊತೆಗೆ ಸತ್ಪ್ರಜೆಗಳು ಯಾರಿದ್ರೆ ಕೆಲವರು ಪಾಪ ನಿಮ್ಮಂತವ್ರು ಈ ತರ ಮಾಹಿತಿ ಕೊಟ್ರೆ ನೂರಾರು ಜನ ಗೊತ್ತಾಗುತ್ತೆ ಏನ್ ನಡೀತಾ ಇದೆ ತಾಲೂಕಲ್ಲಿ ಹೋಬಳಿ ಮಟ್ಟದಲ್ಲಿ ಯಾವ ಅಧಿಕಾರಿಗಳು ಏನೇನು ಕೆಲಸ ಮಾಡ್ತಾರೆ ಅಂತ.
ಹಾ ಹ್ಮ್ ಹ್ಮ್ ಸರ್ ಹೌದು. ಹೌದು ಸರ್ ಹೌದು.
ಆಯ್ತು, ಇನ್ನೊಂದಷ್ಟು ಸಂಬಂಧಪಟ್ಟಂತ ಇಲಾಖೆಗಳಿಗೆ DHO ಆಗಿರ್ಬೋದು, ಸಂಬಂಧಪಟ್ಟಂತವ್ರು THO ಆಗಿರ್ಬೋದು, ಇಂಥವ್ರಿಗೆಲ್ಲ ಮೇಲ್ ಐಡಿಗಳಿದೆ, ವೆಬ್ಸೈಟ್ ಇದೆ, ಆರೋಗ್ಯ ಇಲಾಖೆ ವೆಬ್ಸೈಟ್ ಇದೆ. ಈ ತರ ಸುದ್ದಿಗಳನ್ನ ಕೂಡ ನಾನು ವೆಬ್ಸೈಟ್ಗೆ ಹಾಕ್ತೀನಿ, ಸಂಬಂಧಪಟ್ಟಂತ ಮೇಲಧಿಕಾರಿಗಳಿಗೆ ಹಾಕ್ತೀನಿ.
ಹ್ಮ್ ಹ್ಮ್
ಆಯ್ತಾ? ಮತ್ತೆ ನಿಮ್ಮಂತ ಬುದ್ಧಿವಂತರು ಒಂದು ಆರ್ಟಿಗೆ ಹಾಕಿ ನಂಬರ್ ತಗೊಬೇಕು, ಆ ಸಂಬಂಧಪಟ್ಟಂಗೆ ಏನೇನೈತೆ, ಯಾರಿಗೆ ಇವರು ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಂತ.
ಇಲ್ಲ ಸರ್, ಇನ್ನೊಂದ್ಸಲ ನೀವು ಸಿಕ್ಕರೆ ಗ್ಯಾರಂಟಿ ನಿಮ್ಮ ಹತ್ರ ಯಾವ ನಂಬರ್ ಏನೈತೆ ಅಂತ ಕೇಳ್ಕೊಂಡು ನಮ್ಗೆ ಇನ್ನೇನು ಬೇಡ ಸರ್, ಅವ್ರ ಅನುಕೂಲ ದುಡ್ಡು ಕಾಸು ಏನು ಬೇಡ, ಇಂತ ಕಷ್ಟಕ್ ಬೇಕು ಅಷ್ಟೇ. ಇನ್ನೇನು ಕೇಳಿ, ನಾಯಿ ಕಚ್ಬಿಟ್ ಪಾಪ ಅವ್ನು ಕೂಲಿ ಮಾಡೋನು ಸೆಂಟ್ರಿಂಗ್ ನವನು.
ಈಗ
ಇಲ್ಲಿ ಕೂಲಿ ರಜಾ ಹಾಕಿ ಪಾಪ ನರಸೀಪುರಕ್ಕೆ ಹೋಗಿ ಒಂದಿನ ರಜಾ ಹೋಯ್ತು, ಕೂಲಿ ಹೋಯ್ತು ಒಂದು ಪಾಪ.
ಸರ್. ಬನ್ನೂರ್ಲಿದ್ದಂತ ಹಾಸ್ಪಿಟ್ಲು ಇನ್ನೊಂದು ತಾಯಿ ಮಾಡ್ಲ ತಾಯಿಯ ಮಕ್ಕಳ ಆಸ್ಪತ್ರೆ ಓಪನ್ ಆಗುತ್ತೆ ಅಷ್ಟು ದೊಡ್ಡ ಮಟ್ಟದ ಖರ್ಚು ಮಾಡಿ ಇಲ್ಲಿ ಒಂದು ಇಂಜೆಕ್ಷನ್ ಇಲ್ಲ ಅಂತಂದ್ರೆ ಇನ್ನು ಅಲ್ಲೇನ್ ಮಾಡ್ತಾರೆ ಸರ್ ಟ್ರೀಟ್ಮೆಂಟ್ ಇವರು?
ಅಲ್ವಾ? ಅದೇ ಸರ್, ಅದೇ ಸರ್, ನೀವು ಒಂಚೂರು ಕೇಳಿ ಅಂತಲೇ ಸರ್.
ಖಂಡಿತವಾಗಿ ಇದೊಂದು ಸುದ್ದಿ ಮಾಡ್ತೀನಿ. ತಾವ್ ಹೇಳ್ಕೊಟ್ಟಿದ್ದು ಒಳ್ಳೇದಾಯ್ತು, ಸಾರ್ವಜನಿಕವಾಗಿ ಗೊತ್ತಾಗ್ಲಿ. ಇವತ್ತು ಇದೊಂದೇ ಸಮಸ್ಯೆ ಅಲ್ಲ, ನೀವು ನಂಬಲ್ಲ, ಹೋಗ್ಬಿಟ್ಟು ಈಗ ಒಂದ್ 15 ದಿನದಲ್ಲಿ ಹೋಗಿ ಕೇಳಿದ್ಕೆ ನನ್ನ ಮಗನ್ ಕಾಲ್ ಲೇಟ್ ಆಗಿದೆ, ಅದೊಂದು ಎಕ್ಸ್ರೇ ಮಾಡಿಸ್ಬೇಕು ಅಂತಂದ್ರೆ ಫಿಲಮ್ ಇಲ್ಲ ಅಂತಾರ ಅವರು. ಅದನ್ನ ಹೋಗಿ ತಾಲೂಕಾ ಇದ್ರಲ್ಲಿ ಮಾಡಿಸಿದ್ಕೆ ಅಲ್ಲೂ ಕೂಡ ಫಿಲಮ್ ಇಲ್ದೇನೆ ದೊಡ್ಡ ಸುದ್ದಿ ಮಾಡಿದೆ ಲೈವ್ ಅಲ್ಲಿ ಉಗುದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ.
ಹ್ಮ್ ಹ್ಮ್
ಜೊತೆಗೆ ಈ ತಾಲೂಕಲ್ಲಿ ಬಂದಂತ 2 ಮಿಷಿನ್ ಏನು ಡಯಾಲಿಸಿಸ್ ಮಿಷಿನ್ ನಮ್ ಜಿಲ್ಲೆಗೆ ಬಂದಿದ್ದು, ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಯ್ತದು.
ಯಾಕೆ
ಯಾಕೆ ಅಂತಂದ್ರೆ ಹಾಸ್ಪಿಟಲ್ ತಾಲೂಕಾ ಹಾಸ್ಪಿಟಲ್ ಇರುವಂತ ಒಂದು ಕೊಠಡಿಗೆ ಒಂದ್ 5,000 ಖರ್ಚು ಮಾಡಿ ವೈರಿಂಗ್ ಮಾಡಕ್ಕಾಗಿಲ್ಲ ಇವ್ರ ಕೈಲಿ.
ಅಯ್ಯೋ.
NGO ಸಂಸ್ಥೆ ಕೊಟ್ಟಂತ ಕೇಂದ್ರ ಸರ್ಕಾರದ, ಕೇಳಿ ಸರ್, ಕೇಂದ್ರ ಸರ್ಕಾರದ NGO ಸಂಸ್ಥೆ ಕೊಟ್ಟಂತ ಒಂದು ನೆಪ್ರೋ ಅಂತ ಒಂದು ಸಂಸ್ಥೆ ಎರಡು ಡಯಾಲಿಸಿಸ್ ಕೊಟ್ರೆ 8 ಜನ ಪೇಷಂಟ್ ಡೈಲಿ ರಿಕವರಿ ಆಗ್ತಾರೆ. ಅದು ಸುದ್ದಿ ಮಾಡಿ ಉಗಿದಿದ್ಕೆ ಆಮೇಲೆ ತಲಕಾಡು ಹೋಬ್ಳಿ ಇದ್ದಂತ ಇಬ್ರು ವ್ಯಕ್ತಿಗಳಿಗೆ ಈಗ ನರಸೀಪುರದಲ್ಲೇ ಮಾಡಂಗಾಯ್ತು. ಅವರು ಚಾಮರಾಜನಗರ ಹೋಗ್ತಿದ್ರು, ಅದು ಏನು ರೋಟರಿ ಸಂಸ್ಥೆಗೆ. ಇದು ನಮ್ಮ ಹಣೆ ಬರ ಆಗಿರೋದು.
ಅದೇ ಸರ್, ಒಂಚೂರು ನೋಡಿ ಸರ್.
ದಯವಿಟ್ಟು ಏನ್ ಗೊತ್ತಾ, ನಿಮ್ಮಂತವ್ರು ಈ ತರ ಒಂದು ಆಡಿಯೋ ಹೇಳಿಕೆ ಕೊಟ್ಟು ಇರಂತ ಸಮಸ್ಯೆಗಳನ್ನ ಹೇಳಿದ್ರೆ ನಮ್ಮಂತವ್ರಿಗೆ ಜನಪ್ರತಿ ಪುಣ್ಯಾತ್ಮ ಕಳಿಸ್ತೀನಿ. ಅವ್ರಿಗೆ ಬಕೆಟ್ ಹಿಡಿಯುವಂತವ್ರು ಕೆಲವರು ಇರ್ತಾರಲ್ಲ ನಮ್ ಕಂಡ್ರೆ ಆಗ್ದಿದ್ದವ್ರು, ಅವರೆಲ್ಲ ಒಂದ್ ಸ್ವಲ್ಪ ತಿಳ್ಕೊಳ್ಳಿ ಅಂತ.
ಸರಿ ಸರಿ sir, Okay okay sir.
thank you, ಸುದ್ದಿ ಮಾಡ್ತೀನಿ sir. Thank you.